Hi friends, Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ಹಾಗೆಯೇ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮೊದಲಿನ ಕಾಲದಲ್ಲಿ ಕಾಡಲ್ಲಿ ಬೆಳೆಯುವ ಕೆಲವು ಎಲೆ ಚಿಗುರು ಹೂಗಳಿಂದ ಕೆಲವೆಲ್ಲ ಪಲ್ಯ, ಚಟ್ನಿ ಅದನ್ನೆಲ್ಲ ಮಾಡ್ತಿದ್ರು. ಹಾಗೆ ನನಗೆ ಈ ಒಂದು ಕೇಪ್ಲ ಹೂವಿನ ಚಟ್ನಿ ಮಾಡುವ ವಿಧಾನವನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಳ್ಳೋಣ ಅಂತ ಅನಿಸಿತು. ಹಾಗಾಗಿ ಕಾಡಿಗೆ ಹೋಗಿ ಸ್ವಲ್ಪ ಹೂವನ್ನೆಲ್ಲ ತೊಗೊಂಡು ಬಂದೆ. ನಿಜವಾಗಿ ಚಟ್ನಿ ಮಾಡಬೇಕಿದ್ರೆ ತುಂಬ ಜಾಸ್ತಿ ಹೂವು ಇದ್ದರೆ ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರ್ತದೆ. ಆದರೆ ತುಂಬ ಜೋರು ಮಳೆ ಅಲ್ವಾ, ಹಾಗಾಗಿ ನನಗೆ ಅಷ್ಟು ಹೂ ಸಿಗಲಿಲ್ಲ, ಸ್ವಲ್ಪನೇ ಹೂ ಸಿಕ್ಕಿತ್ತು. ಆದರೂ ಕೂಡ ಇದನ್ನು ವೇಸ್ಟ್ ಮಾಡೋದು ಬೇಡ ಅಂತೇಳಿ ಒಂದು ಸ್ವಲ್ಪ ಚಟ್ನಿಯನ್ನಾದರೂ ಮಾಡೋಣ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಈ ಅರಳಿದ ಹೂವಿನಿಂದ ಒಂದು ನೂಲು ಥರ ಇದೆ, ಅದನ್ನು ತೆಗಿತಾ ಇದ್ದೇನೆ. ತೆಗೆದಿದ್ದರೂ ನಡೀತದೆ, ಆದರೆ ಅದು ತೆಗೆದ್ರೆ ಒಂದು ಒಳ್ಳೆಯದು ಅಂತೇಳಿ ಎಲ್ಲ ಹೂವಿನಿಂದ ಒಂದೊಂದಾಗಿ ತೆಗಿತಾ ಇದ್ದೇನೆ. ಮೊಗ್ಗಿರುವುದರಿಂದ ತೆಗಿಲಿಕ್ಕಾಗೋದಿಲ್ಲ, ಹಾಗಾಗಿ ಹೂಗಳಿಂದ ಇದನ್ನು ತೆಗೆದು ಬೇರ್ಪಡಿಸ್ತಾ ಇದ್ದೇನೆ. ಇದನ್ನೆಲ್ಲ ತೆಗೆದಾದ ಮೇಲೆ ಅದರ ಕೆಳಗಿನ ತೊಟ್ಟಿನ ಭಾಗವನ್ನು ಕೂಡ ತೆಗೆದು ಎಲ್ಲವನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಈ ಹೂಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಆದಮೇಲೆ ಅದನ್ನು ಚೆನ್ನಾಗಿ ತೊಳಿಬೇಕು. ನಾನು ಹೆಚ್ಚಾಗಿ ಇದರ ಚಟ್ನಿಯನ್ನು ಮಾಡ್ತಿರ್ತೇನೆ ಹೂಗಳು ಸಿಕ್ಕಿದಾಗ. ಕೆಲವೊಮ್ಮೆ ಹೂಗಳು ತುಂಬಾ ಇರ್ತವೆ, ಕೆಲವೊಮ್ಮೆ ಇರುವುದಿಲ್ಲ. ಹಾಗೆ ಇವತ್ತಿಷ್ಟು ಸಿಕ್ಕಿತಲ್ವ, ಸ್ವಲ್ಪ ಚಟ್ನಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಹಾಗೆ ಎಲ್ಲವನ್ನು ಬಿಡಿಸಿ ಆದಮೇಲೆ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ತೊಳಿತಾ ಇದ್ದೇನೆ. ನೋಡಿ, ಎಲ್ಲವನ್ನು ಕ್ಲೀನ್ ಮಾಡಿ ಆದಾಗ ಅಷ್ಟು ಸಿಕ್ಕಿ ಹೂ ಸಿಕ್ಕಿತ್ತು. ಈ ಹೂಗಳನ್ನು ಚೆನ್ನಾಗಿ ತೊಳೆದು ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾವು ಮೆಣಸನ್ನು ಸ್ವಲ್ಪ ಫ್ರೈ ಮಾಡಬೇಕಾಗ್ತದೆ, ಹಾಗಾಗಿ ಸ್ಟೌವಲ್ಲಿಟ್ಟು ಇದನ್ನು ಫ್ರೈ ಮಾಡಿದ್ದೇನೆ ಮೆಣಸನ್ನು. ಹಾಗೆ ಇವು ಹೂಗಳನ್ನು ಹಾಕಿ ಆದಮೇಲೆ ಅದಕ್ಕೆ ಒಂದು ತುಂಡು ನೀರುಳ್ಳಿ, ಸಣ್ಣ ನೀರುಳ್ಳಿ ಸಾಕು. ಹಾಗೆ ನೋಡಿ ಫ್ರೈ ಮಾಡಿದೆ ಎರಡು ಮೆಣಸು, ಅರ್ಧ ಕಪ್ಪು ಕಾಯಿ ತುರಿ, ಯಾಕಂದರೆ ಹೂ ಕಡಿಮೆ ಇತ್ತಲ್ವ, ಹಾಗಾಗಿ ಅರ್ಧ ಕಪ್ ಕಾಯಿ ತುರಿ ತೊಗೊಂಡಿದ್ದೇನೆ. ಆಮೇಲೆ ಇದಕ್ಕೆ ಬೇಕಾದಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೇನೆ. ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ. ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಗ್ರೈಂಡ್ ಆದರೆ ಸಾಕು. ನಾರ್ಮಲ್ ನಾವು ದಪ್ಪವಾಗಿ ಚಟ್ನಿಯನ್ನು ಮಾಡ್ತೇವಲ್ವ, ಹಾಗಾಗಿ ನೈಸಾಗಿ ಮಾಡಬೇಕು ಅಂತಿಲ್ಲ. ನೈಸಾಗಿ ಮಾಡಬೇಕಿದ್ರೆ ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಕಾಗ್ತದೆ. ಇಲ್ಲಿ ಸ್ವಲ್ಪ ನೀರು ಹಾಕಿದ ಕಾರಣ ನೋಡಿ ಈ ಥರ ಗ್ರೈಂಡ್ ಮಾಡಿದ್ದೇನೆ. ಇವಾಗ ನೋಡಿ ಚಟ್ನಿ ರೆಡಿ ಆಯಿತು. ಇನ್ನಿದಕ್ಕೆ ನಾನು ಒಂದು ಒಗ್ಗರಣೆಯನ್ನು ಕೊಡ್ತೇನೆ. ಇಲ್ಲಿ ಒಣಮೆಣಸು ಹಾಕಿ ಒಗ್ಗರಣೆಯನ್ನು ಹಾಕಿದೆ. ಹಾಗೆಯೇ ಇವಾಗ ಮಿಕ್ಸ್ ಮಾಡಿ ಇದರ ಟೇಸ್ಟ್ ಕೂಡ ನೋಡ್ತೇನೆ. ಹೂ ಕಡಿಮೆ ಇದ್ದ ಕಾರಣ ಚಟ್ನಿಗೆ ಅಷ್ಟೊಂದು ಕಲರ್ ಬರಲಿಲ್ಲ. ಹೂಗಳನ್ನು ಜಾಸ್ತಿ ಹಾಕಿದರೆ ಒಳ್ಳೆ ಕಲರ್ ಬರ್ತದೆ. ಹಾಗೆ ನೋಡಿ ಇವಾಗ ಚಟ್ನಿ ರೆಡಿ ಆಯಿತು. ಟೇಸ್ಟ್ ನೋಡ್ತಾ ಇದ್ದೇನೆ. ಟೇಸ್ಟ್ ಅಂತೂ ಸೂಪರ್ ಆಗಿದೆ. ನೀವು ಕೂಡ ಇದೇ ರೀತಿ ಹೂ ಸಿಕ್ಕಿದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.